ಚಿಕ್ಕಮಗಳೂರು ತಾಲೂಕಿನ ಮಲ್ಲೇನಹಳ್ಳಿಯಲ್ಲಿರುವ ಬಿಂಡಿಗಾ ಶ್ರೀ ಕ್ಷೇತ್ರ ದೇವಿರಮ್ಮ ದೇವಸ್ಥಾನದಲ್ಲಿ ಫೆಬ್ರವರಿ ಹತ್ತರಿಂದ ಹದಿನಾಲ್ಕರವರೆಗೆ ಬ್ರಹ್ಮ ಕುಂಭಾಭಿಷೇಕ ಮಹೋತ್ಸವ ನಡೆಯಲಿದೆ.
ದೇವಿರಮ್ಮ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಕುಲಶೇಖರ್ ಮಾತನಾಡಿ, ಶ್ರೀ ಕ್ಷೇತ್ರ ದೇವಿರಮ್ಮ ದೇವಸ್ಥಾನ ಜೀವೋದ್ಧಾರವಾಗಿ ಹನ್ನೆರಡು ವರ್ಷಗಳು ಕಳೆದಿವೆ. ಈ ಹಿನ್ನೆಲೆ ಬ್ರಹ್ಮ ಕುಂಭಾಭಿಷೇಕ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. ಫೆಬ್ರವರಿ ಹತ್ತರಂದು ಭಕ್ತಿ ಭಾವಗೀತೆಗಳ ಸಂಗಮ, ಹನ್ನೊಂದರಂದು ಭರತನಾಟ್ಯ ಶ್ರೀದೇವಿ ದೀಪಂ ನೃತ್ಯ ವೈಭವ, ಭಕ್ತಿಭಾವ ರಸಮಂಜರಿ, ಹನ್ನೆರಡರಂದು ಯಕ್ಷಗಾನ ಶ್ರೀದೇವಿ ಮಹಾತ್ಮೆ, ಹದಿಮೂರರಂದು ಭರತನಾಟ್ಯ ಗಾನ ವೈವಿಧ್ಯ ಮತ್ತು ಫೆಬ್ರವರಿ ಹದಿನಾಲ್ಕರಂದು ಗೀತಗಾಯನ ಗಾನ ವೈಭವ ಎಂಬ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಸಂಬಂಧ ಸಕಲ ಪೂರ್ವ ತಯಾರಿಗಳನ್ನ ಮಾಡಲಾಗುತ್ತಿದ್ದು, ಕೆಎಸ್ಆರ್ಟಿಸಿ ಬಸ್ ನಿಯೋಜನೆ ಸಹ ಮಾಡಲಾಗಿದೆ. ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಆ ದಿನಗಳಲ್ಲಿ ಹೋಮ, ಹವನ, ವಿಶೇಷ ಪೂಜಾ ಕಾರ್ಯಕ್ರಮಗಳು ಪ್ರತಿನಿತ್ಯ ನಡೆಯಲಿವೆ. ಏಳರಿಂದ ಎಂಟು ಸಾವಿರ ಜನ ಸೇರುವ ನಿರೀಕ್ಷೆ ಇದ್ದು, ಭಕ್ತರಿಗೆ ಅನುಕೂಲಕರವಾದಂತಹ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಮಾಡಲಾಗುತ್ತಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ಮನವಿ ಮಾಡಿದರು. ವಿಶೇಷವಾಗಿ ಕೊನೆಯ ದಿನ ಹದಿನಾಲ್ಕನೇ ತಾರೀಕಿನಂದು ಕುಂಭಾಭಿಷೇಕಕ್ಕೆ ಗಂಗೆಯನ್ನ ತರುವಂತಹ ಮೆರವಣಿಗೆ ಇದೆ. ಕಲಶ ಹೊರುವಂತಹ ಮಹಿಳೆಯರಿಗೆ ಹೆಸರನ್ನ ನೋಂದಾಯಿಸಿಕೊಳ್ಳಲು ಹೇಳಿದ್ದೇವೆ. ಈಗಾಗಲೇ ಎರಡು ನೂರ ಐವತ್ತು ಜನ ಹೆಸರನ್ನ ನೋಂದಾಯಿಸಿಕೊಂಡಿದ್ದು, ಇನ್ನು ಕೇವಲ ಐವತ್ತು ಜನರಿಗೆ ಅವಕಾಶವಿದೆ. ಆಸಕ್ತ ಮಹಿಳೆಯರು ಮೂವತ್ತನೇ ತಾರೀಕಿನೊಳಗೆ ಹೆಸರನ್ನ ನೋಂದಾಯಿಸಿಕೊಂಡರೆ ದೇವಸ್ಥಾನದ ವತಿಯಿಂದಲೇ ಕಲಶ ಮತ್ತು ಸೀರೆಯನ್ನ ಕೊಡುತ್ತೇವೆ ಅಂತ ಮಾಹಿತಿ ನೀಡಿದ್ದಾರೆ. ಬರುವ ಭಕ್ತರು ಪಾರ್ಕಿಂಗ್ ಜಾಗಗಳಲ್ಲೇ ವಾಹನಗಳನ್ನು ನಿಲ್ಲಿಸಬೇಕು. ಪ್ಲಾಸ್ಟಿಕ್ ಬಳಕೆ ನಿಷೇಧವಿದ್ದು, ಸಾರ್ವಜನಿಕರೆಲ್ಲರೂ ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು.
ಬಿಂಡಿಗ ಶ್ರೀ ದೇವಿರಮ್ಮನವರ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಈಗ ಈಗಾಗಲೇ ಹನ್ನೆರಡು ವರ್ಷ ಕಳೆದಿದೆ. ಅದಕ್ಕಾಗಿ ಈಗ ನಮ್ಮ ದೇವಾಲಯದ ಒಂದು ಬ್ರಹ್ಮ ಕುಂಭಾಭಿಷೇಕವನ್ನು ಈ ಫೆಬ್ರವರಿ ಹತ್ತನೇ ತಾರೀಕಿಂದ ಹದಿನಾಲ್ಕನೇ ತಾರೀಕು ತನಕ ಏರ್ಪಾಡು ಮಾಡಿದ್ದೀವಿ. ನಾ ಐದು ದಿನಗಳು ಈ ಏನು ಬ್ರಹ್ಮ ಕುಂಭಾಭಿಷೇಕ ನಡೆಯುತ್ತೆ. ಇದು ಪ್ರತಿದಿನವೂ ಕೂಡ ಒಂದೊಂದು ಹೋಮಗಳು, ಹವನಗಳು ಆಗ್ತಾಯಿರುತ್ತೆ. ಮತ್ತು ಜೊತೆಗೆ ಸಂಜೆ ಆರು ಗಂಟೆಯಿಂದ ಹತ್ತು ಗಂಟೆ ತನಕ ವಿವಿಧ ಮನೋರಂಜನಾ ಕಾರ್ಯಕ್ರಮಗಳು ಇರ್ತವೆ. ಏನು ಹತ್ತನೇ ತಾರೀಕು ಇದೆ, ಅವತ್ತು ಭಕ್ತಿಭಾವ ಗೀತೆಗಳ ಸಂಗಮ ಇದೆ. ಹಾಗೂ ಮತ್ತು ಎರಡನೇ ದಿನವೂ ಅಷ್ಟೇ ಭರತನಾಟ್ಯ ಮತ್ತು ಭಕ್ತಿಭಾವ ಸ ರಸಮಂಜರಿ ಕಾರ್ಯಕ್ರಮ ಇದೆ. ಹನ್ನೆರಡನೇ ತಾರೀಕು ಯಕ್ಷಗಾನ ಇದೆ. ನಮ್ಮ ದೇವಿರಮ್ಮ ದೇವಸ್ಥಾನದ ದೇವಿರಮ್ಮ ದೇವಿದೇನೆ ಕಥೆಯನ್ನು ಇಟ್ಕೊಂಡು ಯಕ್ಷಗಾನವನ್ನು ಮಾಡ್ತಾಯಿದ್ದಾರೆ, ಅದಿದೆ. ಹಾಗೂ ಹದಿಮೂರನೇ ತಾರೀಕು ಭರತನಾಟ್ಯ ಮತ್ತು ಗಾನವೈವಿಧ್ಯ ಅಂಥೇಳಿ ಸುಗಮ ಸಂಗೀತ ಎಲ್ಲ ಏರ್ಪಾಡು ಮಾಡಿದ್ದೀವಿ. ಮತ್ತು ಹದಿನಾಲ್ಕನೇ ತಾರೀಕು ಗೀತ ಗಾಯನ ಮತ್ತು ಗಾನವೈಭವ ಅಂಥೇಳಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಆಮೇಲೆ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಎಲ್ಲ ಮೂರು ಹೊತ್ತು ಕೂಡ ದಾಸೋಹ ನಡೀತಾ ಇರುತ್ತೆ. ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ವಿ. ಆಮೇಲೆ ವಿಶೇಷ ಬಸ್ಗಳನ್ನು ವ್ಯವಸ್ಥೆಗೆ K S R T C ಬಸ್ಗಳನ್ನು ವ್ಯವಸ್ಥೆಗೆ ನಾವು ಕೇಳ್ಕೊಂಡಿದ್ದೀವಿ, ಅವರು ಕೂಡ ಮಾಡ್ತಾಯಿದ್ದಾರೆ. ಆಮೇಲೆ ಪ್ರತಿದಿನ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಹೋಮ ಹವನಗಳು ಮತ್ತು ಅಭಿಷೇಕಗಳು ಎಲ್ಲ ನಡೀತಾ ಇರುತ್ತೆ. ಭಕ್ತಾದಿ ಭಕ್ತಾದಿಗಳು ಬಂದವರಿಗೆ ಕೂರೋದಕ್ಕೆ ವ್ಯವಸ್ಥೆ ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಸಕಲ ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಂಡಿದ್ದೀವಿ. ಈ ಐದು ದಿನಗಳ ಕಾರ್ಯಕ್ರಮದಲ್ಲಿ ಕೊನೆಯ ದಿನ ಹದಿನಾಲ್ಕನೇ ತಾರೀಕೇನಿದೆ ಅವತ್ತು ಈ ಕುಂಭಾಭಿಷೇಕಕ್ಕೆ ಗಂಗೆಯನ್ನು ಕಳಸನ ಹೊತ್ಕೊಂಡು ಬರೋ ಒಂದು ಮೆರವಣಿಗೆ ಇದೆ, ಊರಿನ ರಾಜಬೀದಿಯಲ್ಲಿ ತಗೊಂಡು ಬರೋದು ದೇವಸ್ಥಾನಕ್ಕೆ. ಅದಕ್ಕೆ ಕಳಸ ಹೊರೋ ಅಂಥ ಮಹಿಳೆಯರಿಗೆ ನಾವಾಗಲೇ ಇಲ್ಲಿ ಆಗಲೇ ಹೆಸರು ನೋಂದಾಯಿಸ್ಕೊಳ್ಳೋದಕ್ಕೆ ಹೇಳಿದ್ದೀವಿ. ಈಗಾಗಲೇ ಸುಮಾರು ಆಗಿದೆ, ತುಂಬ ಒಂದು ಇನ್ನೂರು ಇನ್ನೂರೈವತ್ತು ಜನ ಆಗಿದೆ. ಇನ್ನೊಂದು ನಮಗೆ ಮುನ್ನೂರು ಜನಕ್ಕೆ ಮಾತ್ರ ಅವಕಾಶ ಅಂತ ಹೇಳ್ಕೊಂಡಿದ್ದೀವಿ. ಅದು ಮೂವತ್ತನೇ ತಾರೀಕು ಒಳಗಡೆ ಅವರು ಇಲ್ಲಿ ಹೆಸರನ್ನು ನೋಂದಾಯಿಸ್ಕೊಂಡ್ರೆ ಅವರಿಗೆ ನಮ್ಮದೇ ದೇವಸ್ಥಾನದಿಂದ ಒಂದು ಕಳಸವನ್ನು, ತಾಮ್ರದ ಕಳಸವನ್ನು ಮತ್ತು ಒಂದು ಸೀರೆಯನ್ನು ನಾವು ನಾವು ಏನು ಒಂದು ಡ್ರೆಸ್ ಕೋಡ್ ಮಾಡಿದ್ದೀವಿ, ಅದನ್ನು ನಾವು ಈಗಾಗಲೇ ತಂದಾಗಿದೆ, ಅದನ್ನು ಕೊಡ್ತಾಯಿದ್ದೀವಿ ಅವರಿಗೆ. ಮೈಸೂರಿನ ಯದುವೀರ್ ಒಡೆಯರವರು ಬರ್ತೀವಿ ಅಂತ ಒಪ್ಕೊಂಡಿದ್ದಾರೆ. ನಾವು ಅದು ಈಗ ಕಟ್ಟ ಕಡೆಯ ಸಮಯದಲ್ಲಿ ಅವರು ನಮಗೆ ಹೇಳಿದ್ರಿಂದ ನಾವು ಇನ್ವಿಟೇಷನಲ್ಲಿ ಅದನ್ನು ಪ್ರಿಂಟ್ ಮಾಡೋಕ್ಕಾಗಲಿಲ್ಲ. ಅವರು ಹನ್ನೊಂದನೇ ತಾರೀಕು ಏನು ನಮ್ಮದು ಗೋಪುರಕ್ಕೆ ಕಳಸಾರೋಹಣ ಏನು ಮಾಡ್ತಾಯಿದ್ದೀವಿ ಅವತ್ತು ಬರೋ ಒಂದು ನಿರೀಕ್ಷೆ ಇದೆ. ಹಾಂ, ಪ್ರತಿದಿನ ಏನು ಹತ್ತನೇ ತಾರೀಕಿಂದ ಹದಿನೈದನೇ ತಾರೀಕು ಹದಿನಾಲ್ಕನೇ ತಾರೀಕು ತನಕ ಐದು ದಿನಗಳ ಕಾರ್ಯಕ್ರಮಕ್ಕೆ ಭಕ್ತಾದಿ ಭಕ್ತ ಬಾಂಧವರು ಪ್ರತಿದಿನವೂ ಬಂದು ನಮ್ಮ ಕೈ ಜೋಡಿಸಿ ನಮ್ಮ ದೇವಿಗೆ ದೇವಿಯ ಆಶೀರ್ವಾದ ಪಡಿಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀವಿ.
ನಮಸ್ಕಾರ ಎಲ್ಲರಿಗೂ ಭಕ್ತಾದಿಗಳಿಗೆ. ನನ್ನ ಹೆಸರು ಮುರಳಿ ಅಂತೇಳಿ, ಅರ್ಚಕನಾಗಿ ದೇವರಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡಿದ್ದೀವಿ. ನಮ್ಮ ನೆಕ್ಸ್ಟ್ ಈಗ ಹನ್ನೆರಡು ವರ್ಷದ ಕಾರ್ಯಕ್ರಮ ಇದೆ. ಅಲ್ಲಿ ಹತ್ತನೇ ತಾರೀಕಿಂದ ಹದಿನಾಲ್ಕನೇ ತಾರೀಕು ತನಕ ಬ್ರಹ್ಮ ಕುಂಭಾಭಿಷೇಕ ಅನ್ನೋ ಕಾರ್ಯಕ್ರಮಗಳಿದ್ದಾವೆ. ಒಂದೊಂದು ದಿನಕ್ಕೂ ಒಂದೊಂದು ಥರ ಪೂಜೆ ಹವನಗಳು ಮತ್ತು ಹೋಮಗಳು ಎಲ್ಲ ನಡೀತವೆ. ಎಲ್ಲರೂ ಭಕ್ತಾದಿಗಳು ಬಂದು ಸಹಕರಿಸಬೇಕಂತೂ ಇದೆ. ಮತ್ತು ನೈಟ್ ಅದೇ ದಿನ ನೈಟು ಏಳುವರೆಯಿಂದ ಒಂದು ಒಂಬತ್ತುವರೆ ತನಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭ ಭರತನಾಟ್ಯಗಳು ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ಇರ್ತವೆ. ಮೇನ್ ಅಂದರೆ ನಮ್ಮ ಹದಿನಾಲ್ಕನೇ ತಾರೀಕಲ್ಲಿ ಕಳಶ ಆರೋಹಣೆ ಅಂತ ಮಾಡ್ತೀವಿ. ಮೇಲೆ ಬ್ರಹ್ಮ ಕಳಶ ಇದೆಯಲ್ಲ, ಕಳಶಕ್ಕೆ ಕುಂಭಾಭಿಷೇಕ ಮಾಡ್ತೀವಿ. ಪುನರ್ ಪ್ರತಿಷ್ಠಾಪನೆ ಅಂದರೆ ಪುನರ್ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀವಿ. ಆ ಕಾರ್ಯಕ್ರಮ ಇರ್ತವೆ. ಇವೇನು ಭಕ್ತಾದಿಗಳು ಕಳಶ ತಂದಿರ್ತಾರೆ, ಅದು ಎಲ್ಲವೂ ಅಮ್ಮನವರಿಗೆ ಮತ್ತು ಕಳಶಕ್ಕೆ.